ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಯಾವ ಉಪ್ಪಿನಕಾಯಿ ಸರ್ ಇದು?
ಸರ್, ಇದು ಮಿಡಿ ಉಪ್ಪಿನಕಾಯಿ.
ಮಿಡಿ ಉಪ್ಪಿನಕಾಯಿ.
ಆ ನೀವು ನೋಡಿರ್ಬೋದು ನೋಡಿ, ಅದರಲ್ಲಿ ಎಣ್ಣೆ ಸ್ವಲ್ಪ ಪಂಚ ಅಂಶ ಸಮೇತ ಎಣ್ಣೆ ಇಲ್ಲ.
ಆಹಾ, ಎಣ್ಣೆನೇ ಇಲ್ಲ.
ಹಾ, ಎಣ್ಣೆ ಇಲ್ಲ. ಇದು ಮಿಡಿ ಉಪ್ಪಿನಕಾಯಿ. ಎಷ್ಟು ಉದ್ದ ಇದೆ, ಮತ್ತೆಷ್ಟು ಚಟ್ಟೆ.
ಹೌದು
ಆ ಮಿಡಿ ನೋಡಿ ಎಷ್ಟು ಉದ್ದ ಇದೆ, ಚಟ್ಟೆ ಇದೆ, ಮತ್ತೆ ಆ ತೆಳು ತೆಳು ಮತ್ತೆ ಉದ್ದ ನೋಡಿ.
ಹೌದು ಹೌದು, ಹಾಂ ಸೂಪರ್.
ಇಲ್ಲದಿದ್ರೆ ಇಷ್ಟೊತ್ತಿಗೆ ನಿಮ್ಗೆ ಮಾವಿನ ಬೇರೆ ಮಿಡಿ ಆದ್ರೆ ಮಾವಿನಕಾಯಿಗೆ ಹೋಗಿರುತ್ತೆ. ಇದು ಅಷ್ಟೇ ದೊಡ್ಡದಾಗ್ತದೆ, ಉದ್ದ ಆಗ್ತಾ ಹೋಗ್ತದೆ ಅಷ್ಟೇ. ಇದು ಕರಂಡೆಕಾಯಿ ಉಪ್ಪಿನಕಾಯಿ ಅಂತ ಹೇಳಿ, ಕರಂಡೆ ಕರಂಡೆಕಾಯಿ ಅಂತ, ಕರಂಡೆಕಾಯಿ ಅಂತ.
ಏನಿದು? ಕರಂಡೆಕಾಯಿ. ಆಹಾ
ಇದು ನಿಮ್ಗೆ ಕಾಡಲ್ಲೆಲ್ಲ ಇಲ್ಲ ಗುಡ್ಡೆಯಲ್ಲೆಲ್ಲ ಆಗ್ತದೆ.
ಹಾಂ ಹಾಂ
ಆ, ಅದು ನಿಮ್ಗೆ ಚಿಕ್ಕ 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 ಕಾಳು ಇದಿರ್ತದೆ, ಭಾರಿ ಟೇಸ್ಟ್ ಇರುತ್ತೆ ಸರ್ ಅದು.
ಓಕೆ.
ಕರಂಡೆಕಾಯಿ ಅಂತ ಹೇಳ್ತಾರೆ.
ಹಾಂ ಹಾಂ. ಏನು ಸ್ಮೆಲ್ ಭಾರಿ ಐತ್ರಿ ಇದು.
ಹ, ನಮ್ದಂದ್ರೆ ಟ್ರೆಡಿಷನಲ್ ಮೆಥಡ್ ಅಲ್ಲಿ ಮಾಡ್ತೇವೆ ನೋಡಿ. ಇದ್ರಲ್ಲೂ ಏನ್ ಸ್ವಲ್ಪ ನಿಮ್ಗೆ ಎಣ್ಣೆ ಅಂಶ ಕಾಣತ್ತಾ?
ಏನಿಲ್ಲ, ಎಣ್ಣೆ ಇಲ್ವೇ ಇಲ್ಲ, ಹಾಕೋದೇ ಇಲ್ಲ.
ಎಣ್ಣೆ ಹಾಕುದೇ ಇಲ್ಲ ಸರ್, ಹಾಕುದೇ ಇಲ್ಲ.
ಮತ್ತು ಈ ಮಸಾಲ ಎಲ್ಲ ನೀರು ಸೇರಿಲ್ಲ, ಎಣ್ಣೆನೂ ಇಲ್ಲ. ಈ ಮಸಾಲ ಹೇಗೆ ಮಾಡಿದ್ರಿ?
ಉಪ್ಪು ನೀರಿದೆ ಸರ್, ಉಪ್ಪು ನೀರನ್ನು ಯೂಸ್ ಮಾಡ್ತೇವೆ.
ಉಪ್ಪು ನೀರು. ಹಾ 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 ಹಾ.
ನಿಮ್ಗೆ ಮೊದಲೆಲ್ಲ ಎಲ್ಲಾ ಕೆಲಸಗಳನ್ನು ಖಾಲಿ ಅವರು ಉಪ್ಪು ನೀರಲ್ಲೇ ಮಾಡ್ತಿದ್ರು. ಇವನ್ ಕೈ ತೊಳಿಲಿಕ್ಕೆ, ಸೌಟು ತೊಳಿಲಿಕ್ಕೆ ಸಮೇತ ಉಪ್ಪು ನೀರು ಯೂಸ್ ಮಾಡ್ತಿದ್ರು.
ಓಹೋ
ಹಾಗೆ ಅದು ಹಾಳಾಗ್ತಿರ್ಲಿಲ್ಲ.
ಓಹೋ, ಇಲ್ಲಿದೆ ಗುಟ್ಟು.
ಗೆಳೆಯರೇ, ಮತ್ತೊಮ್ಮೆ ಮಂಗಳೂರಿನ ಪ್ರಕೃತಿ ಹೋಮ್ ಫುಡ್ಸ್ಗೆ ತಮಗೆ ಸ್ವಾಗತ. ಅರೆ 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 ಅರೆ, ಈ ವಿಡಿಯೋ ಮೊದಲು ನೋಡಿದ್ದೀವಲ್ಲ, ಮತ್ತ್ಯಾಕೆ ತೊಗೊಂಡು ಬಂದಿದ್ದೀನಿ ಅಂತ ಕೇಳ್ತಾ ಇದ್ದೀರಾ? ಅಲ್ಲೇ ಇದೆ ನೋಡಿ ವಿಷಯ, ಮುಂದೆ ಹೇಳ್ತೀನಿ. ಇಲ್ಲಿ ಹದಿಮೂರು ತರಹದ ಉಪ್ಪಿನಕಾಯಿಗಳು, ಹದಿನಾರು ತರಹದ ಸ್ಕ್ವಾಶ್ಗಳು, ಕಷಾಯ ಪೌಡರ್ಗಳು, ಸಾಂಬಾರ್ ಪುಡಿಗಳು ಸಿಗುತ್ತೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಪಕ್ಕಾ ಮನೆಯಲ್ಲೇ ಮಾಡಿದ ಹೋಮ್ ಪ್ರಾಡಕ್ಟ್ಸ್ಗಳು ಅಂತಲೂ ಗೊತ್ತಿದೆ. ಈಗಾಗಲೇ ಇದರ ಹಳೆ ವಿಡಿಯೋ ಲಿಂಕ್ ಹಾಕಿದ್ದೀನಿ, ಮಿಸ್ ಮಾಡಿದರೆ ಹೋಗಿ ನೋಡ್ಕೊಳ್ಳಿ. ಈಗ ಯಾಕೆ ಬಂದಿದ್ದೀನಿ ಅಂತ ಹೇಳಿದರೆ, ಪ್ರಕಾಶ್ ಪ್ರಭು ಮತ್ತು ಅಶ್ವಿನಿ ದಂಪತಿಗಳ ತುಂಬ ಕುಟುಂಬದ ಕತೆ ನಿಮಗೆ ಹೇಳಬೇಕಾಗಿತ್ತು. ಅದಕ್ಕೋಸ್ಕರ ಮತ್ತೊಮ್ಮೆ ಮಂಗಳೂರಿಗೆ ಬಂದಿದ್ದೀನಿ. ಬನ್ನಿ, ಆ ಕುಟುಂಬದ ಕತೆಗೆ ತಮಗೆ ಸ್ವಾಗತ. ಮತ್ತು ಇನ್ಯಾರ್ಯಾರು ಉಪ್ಪಿನಕಾಯಿ ತರಿಸ್ಕೊಂಡಿಲ್ವೋ, ಆಮೇಲೆ ಸ್ಕ್ವಾಶ್ಗಳು ತರಿಸ್ಕೊಂಡಿಲ್ವೋ, ದಯವಿಟ್ಟು ಬೇಗ ಬೇಗ ತರಿಸ್ಕೊಳ್ಳಿ. ಹೋಮ್ ಡೆಲಿವರಿ ಇದೆ, ಮನೆಗೆ ತಲುಪಿಸ್ತಾರೆ. ಮತ್ತೊಮ್ಮೆ ಪ್ರಕಾಶ್ ಪ್ರಭು ಅವರು ಅದನ್ನು ನೆನೆಸ್ಕೊಂಡು ಹೇಳ್ತಾ ಇದ್ದಾರೆ, ಕೇಳಿ.
ನೇರಳೆ ಹಣ್ಣಿನ ಜ್ಯೂಸ್, ಇದರಲ್ಲಿ ನೇರಳೆ ಹಣ್ಣು ಬೀಜ ಸಮೇತ ಹಾಕಿದ್ದೇವೆ. ಶುಗರ್ ಡಯಾಬಿಟಿಕ್ಸ್ನವರಿಗೆ ಇದು ಭಾರಿ ಒಳ್ಳೇದು. ಬಟ್ ರೆಗ್ಯುಲರ್ ಸಹ ಕುಡಿಬೋದು. ಬೆಳಿಗ್ಗೆ ಬರೀ ಹೊಟ್ಟೆಗೆ ಒಂದು ಮೂ ನಾಲ್ಕು ಸ್ಪೂನ್ ಅಷ್ಟು ಒಂದು ಲೋಟ ನೀರಿಗೆ ಹಾಕಿ ಕುಡಿಯುವಂಥದ್ದು.
ಹ್ಮ್
ಇದರಲ್ಲೇ ಜಾಮೂನ್ ವಿತ್ ಕರೆಲ್ಲ ಇದೆ, ಹಾಗಲಕಾಯಿ ಮತ್ತೆ ಆ, ಜಾಮೂನ್ ಹಾಕಿದ್ದೇವೆ, ನೇರಳೆ ಹಣ್ಣು ಹಾಗಲಕಾಯಿ ಹಾಕಿದ್ದೇವೆ.
ಹ್ಮ್ ಓ, ಅದೇ ನೇರಳಿಗೆ ಜ ಹಾಗಲಕಾಯಿ ಹಾಕಿದ್ವಿ. ಓಕೆ. ಹ್ಮ್
ಆ, ಇದು ಡಯಾಬಿಟಿಕ್ಕಿಗೆ ಒಳ್ಳೇದು.
ಹಾಂ
ಸೇಮ್ ಬೀಜ ಸಮೇತ ಯೂಸ್ ಮಾಡ್ತಾ ಇದ್ದೇವೆ ಇದಕ್ಕೆ ಸಹ.
ಮತ್ತೆ ಇದು ಜಾಮೂನ್ ವಿತ್ ಆಮ್ಲ, ನೇರಳೆ ಹಣ್ಣು ಮತ್ತೆ ನೆಲ್ಲಿಕಾಯಿ.
ಹ್ಮ್
ನೆಲ್ಲಿಕಾಯಿ ನಿಮಗೆ ರಿಚ್ ವಿಟಮಿನ್ ಸಿ ಇರ್ತದೆ. ಆ ಮತ್ತೆ ಆಯುರ್ವೇದಿಕ್ ಅಲ್ಲೂ ಉಂಟು, ದಿನಕ್ಕೆ ಒಂದು ನೆಲ್ಲಿ ತಿನ್ನಿ ಅಂತ ಹೇಳುವಂಥದ್ದು ಉಂಟು. ಆ, ಇದು ಸೇಮ್ ಡಯಾಬಿಟಿಕ್ಗೆಲ್ಲ ಭಾರಿ ಒಳ್ಳೇದು. ಬಟ್ ರೆಗ್ಯುಲರ್ ಕುಡಿದ್ರು ಡಯಟಿಂಗಿಗೆ ಸಹ ತುಂಬಾ ಬೆನಿಫಿಟ್ಸ್ ಇದೆ.
ನಿಮ್ಮಲ್ಲಿ ತುಂಬಾ ಬೇಡಿಕೆ ಇರುವಂತ ಪ್ರಾಡಕ್ಟ್ಗಳು.
ಆ ತುಂಬಾ ಬೇಡಿಕೆ ಇರುವಂತ ಪ್ರಾಡಕ್ಟ್ಸ್ಗಳು ಸರ್ ಇದುಗಳು.
ಸೂಪರ್.
ಯಾಕಂತ ಹೇಳಿದ್ರೆ ಆ, ಈಗ ಡಯಾಬಿಟಿಕ್ಗೆ ನ್ಯಾಚುರಲ್ ಆಗಿ ಯಾವ್ದು ಸಿಗುದು ಸ್ವಲ್ಪ ಕಷ್ಟ, ಎಲ್ಲ ಮಾತ್ರೆಗಳಿಗೆ ಹೋಗ್ತಾ ಇದ್ದಾರೆ. ಆ, ಸ್ವಲ್ಪ ಹೆಲ್ತ್ ಅವೇರ್ನೆಸ್ ಇರುವವರು ಇಂಥ ಪ್ರಾಡಕ್ಟ್ಗಳಿಗೆ ಹೋಗ್ತಾರೆ
ಒಂದೇ ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ ನಿಮ್ಮ ಮನೆಯ ಹಿತ್ತಲಲ್ಲಿ ಬೆಳೀತಾ ಬೆಳೀತಾ ಇರ್ತಕ್ಕಂಥದ್ದನ್ನ ನೀವು ತಗೊಂಬಂದಿದ್ದೀರಿ.
ಅಷ್ಟೇ.
ಹಿಂದೆ ಬೆಳೀತಾ ಇದ್ವಿ, ಈಗ ಬಿಟ್ಟಿದ್ದೀವಿ.
ಹಿಂದೆ ಬೆಳೀತಾ ಇದ್ರು, ಈಗ ಬೆಳೀತಾ ಇದೆ, ತೆಗೆಯೋರಿಲ್ಲ, ಮಾಡೋರಿಲ್ಲ.
ಓಕೆ ಓಕೆ ಹ್ಮ್
ಹಾಗೆ ಇದು ನನ್ನಾರಿ ಜ್ಯೂಸಸ್.
ಹ್ಮ್
ನನ್ನಾರಿ ಅಂದ್ರೆ ಸೊಗದೆ ಬೇರು ಅಂತ ಹೇಳ್ತಾರೆ.
ಹಾ
ಇದು ಬಾಡಿ ಹೀಟಿಗೆಲ್ಲ ಭಾರಿ ಒಳ್ಳೇದು, ತಂಪು ಜೀವಕ್ಕೆ.
ಹ್ಮ್
ಮತ್ತೆ ನೆಲ್ಲಿ ಇದೆ, ಇದು ಖಾಲಿ ನೆಲ್ಲಿ, ಇದರಲ್ಲಿ ವಿತ್ ಶುಗರು ಬರುತ್ತೆ, ವಿದೌಟ್ ಶುಗರು ಬರುತ್ತೆ.
ಹ್ಮ್ ಹ್ಮ್
ಮತ್ತೆ ಗ್ರೇಪ್ ಜ್ಯೂಸ್, ಮ್ಯಾಂಗೋ ಜ್ಯೂಸ್, ಬಿರಿಂಡ ಅಂತ ಹೇಳಿದೆ ನಾನು ನಿಮ್ಗೆ ಆಗ ಹೇಳಿದೆ, ಬಿರಿಂಡ ಸ್ಕ್ವಾಶ್ ಅಂತ ಹೇಳಿ.
ನೋಡಿ, ಇದು ನಮ್ದು ಕಲ್ಲುರ್ಟಿ ಪಂಜುರ್ಲಿ ಎಂದು ನಾವು ನಂಬಿದ ದೈವಗಳು.
ಹಾ ಹಾ
ಪ್ರತಿಯೊಂದು ಫಸ್ಟಿಗೆ ದೇವರಿಗೆ ಕೈ ಮುಗಿದು ಆಮೇಲೆ ದೈವಗಳ ಇದು ಮಾಡಿ ನಾವು ಮುಂದುವರ್ಸಿದ್ದು.
ಹಾ ಹಾ ಅದ್
ಆದ್ದರಿಂದ ಇಷ್ಟುವರೆಗೆ ನಮಗೆ ಯಾವ ಇದಕ್ಕೆ ಸಹ ಅವರು ಕೈ ಬಿಟ್ಟಿಲ್ಲ, ಎಲ್ಲಿಗೆ ಇದು ಮಾಡ್ತಾರೆ ನೋಡಿ.
ಹ್ಮ್
ಇವತ್ತು ಸಂಕ್ರಮಣ, ಒಳ್ಳೆ ದಿನದಲ್ಲಿ ಬಂದಿದ್ದೀರಿ.
ಹಾ
ಮಕರ ಸಂಕ್ರಮಣ, ಸಂಜೆ ಇದಕ್ಕೆ ಎಲ್ಲ ಇದು ಮಾಡ್ಲಿಕ್ಕೆ ಉಂಟು.
ಹಾ ದೇವರಿಚ್ಛೆ ಅಲ್ವಾ ಸರ್?
ಹ್ಮ್
ನಮಸ್ತೆ, ಹೇಳಿ ತಮ್ಮ ಹೆಸರು?
ನಮಸ್ತೆ, ನಂದು ವಿಜಯಪ್ರಭು ಎಂದು, ಶಕ್ ಶಕ್ತಿನಗರ, ಮಂಗಳೂರು.
ಶಕ್ತಿನಗರ, ಮಂಗಳೂರು.
ಹ್ಮ್
ಹಾ ಹೇಳಿ, ನಮ್ಮ Badukina Butthi ನೋಡ್ತಿದ್ರಂತೆ ನೋಡ್ರಿ, ಅಲ್ಲಿಂದ ಇಲ್ಲಿಗೆ ಪ್ರಯಾಣ ನಮ್ದು.
ಹೌದು, ನಿಮ್ಮ ತುಂಬ ವಿಡಿಯೋಸ್ ಎಲ್ಲ ನೋಡ್ತೀನಿ, ನೋಡಿದ್ದೆ ನಾನು, ಈಗ ಸಹ ನೋಡ್ತಾ ಇದ್ದೇನೆ.
ಹೌದಾ? ಹಾ
ಹಾಗೆ ಒಳ್ಳೆ ಇದು ಮಾಡ್ತೀರಿ ಅಂದರೆ ಒಂದು ನೋಡಲಿಕ್ಕೆ ಅಂದರೆ ನೋಡುವವರಿಗೆಲ್ಲ ಒಂದು ಯುವಕರಿಗೆ ಒಂದು ಮಾತು ಎಂದು ಏನೋ ಮಾಡಬೇಕೆಂದು ಒಂದು ಅದರಿಂದ ಗೊತ್ತಾಗ್ತದೆ. ಹಾಗೆ ಬೇರೆಯವರಿಗೆ ಸೇರಿದ್ದೇನೆ ನೋಡಿ ಎಂದು ಹೀಗೆ ಹೀಗೆ ಮಾಡಿದ್ದೆ. ನಾವು ಸಹ ಹಾಗೆ ಏನು ಇದಿರಲಿಲ್ಲ.
ನಾನು ಅದಕ್ಕೆ ನಮ್ಮ ಯುವಕರಿಗೆ ಕೂಡ ನಿಮ್ದು ಒಂದು ಸ್ಫೂರ್ತಿಯ ಕತೆ, ಮನೆಯಲ್ಲೇ ಗೃಹ ಉದ್ಯೋಗ ಮಾಡಿಕೊಂಡು ಪ್ರಕೃತಿ ಅಂತ ಅದಕ್ಕೆ ಹೆಸರಿಟ್ಟಿದ್ದೀರಿ.
ಹ್ಮ್ ಹ್ಮ್
ಅದಕ್ಕೆ ಬೆಂಗಳೂರಿಂದ ಬಂದಿದ್ದೀನಿ ತಮ್ಮ ಕತೆ ಕೇಳೋಣ ಅಂತ.
ಹ್ಮ್
ನಿಮ್ಗೆ ಆ ಕತೆ ಮುಂದೆ ಹೇಳಿರಂತೆ. ಈಗ ನಿಂತಿದ್ದೀರಲ್ಲ, ಇದು ಮನೆ ಅಲ್ವಾ?
ಹೌದೌದು. ನನ್ನ ಮಗ ಬೆಂಗಳೂರಲ್ಲಿ ಇದು ಇಂಜಿನಿಯರ್ ಇದ್ರದ್ದು ಕಂಪ್ಯೂಟ್ರ್.
ಹ್ಮ್ ಹ್ಮ್ ಹ್ಮ್
ಅದು ಅಂದರೆ ದುಡ್ಡು ಮುಖ್ಯ ಅಲ್ಲ ನಮಗೆ, ನಮಗೆ ಹಣ ಮುಖ್ಯ ಅಲ್ಲ.
ಹ್ಮ್ ಹ್ಮ್
ಎಲ್ಲ ಮಕ್ಕಳು ಒಟ್ಟಿಗೆ ಸೇರಿ ಒಟ್ಟಿಗೆ ಊಟ ಮಾಡಿ ಒಂದು ಮನಸ್ಸಿಗೆ ಒಂದು ಖುಷಿ ಆಗ್ತದೆ ಅಂದರೆ ಅವ್ರಿಗೆ ಇಲ್ಲೇ ಬರ್ಲಿಕ್ಕೆ ಹೇಳಿ ನಾವೊಂದು ಗೃಹ ಉದ್ಯಮವನ್ನು ಸ್ಟಾರ್ಟ್ ಮಾಡಿ ಹೇಳಿದೆ. ನಾವು ಬೇರೆ ಮುಂಚೆ ಎಲ್ಲ ಬೇರೆ ಎಲ್ಲ ವ್ಯವಹಾರ ಮಾಡ್ತಿದ್ದೆವು, ಅವರು ಮಾಡ್ತಾರೆ, ಅವರಿಗೆ ಸ್ವಲ್ಪ ಮಾರ್ಗದರ್ಶಕವಾಗಿ ಇರುವುದು.
ಬಹಳ ಒಳ್ಳೆ ಮಾತು ಏನ್ ಹೇಳಿದ್ರಿ ಅಂದ್ರೆ, ತುಂಬ ಕುಟುಂಬ ಇವತ್ತು ಜೊತೆಗಿದ್ದೀರಿ ಅಂದ್ರಲ್ಲ, ಅದೇ ಬಹಳ ಅದ್ಭುತ.
ಹ್ಮ್ ನನ್ನ ಸಣ್ಣ ಮಗ ಸಹ ಬೇರೆ ಕೆಲಸದಲ್ಲಿದ್ದಾನೆ.
ಹಾ
ಆದರೆ ದೊಡ್ಡವನಿಗೆ ಒಂದು ಶ್ರೀಲಕ್ಷ್ಮಿ ಮಗಳು, ಚಿಕ್ಕವ ಸಹ ಇಂಜಿನಿಯರ್, ಮೆಕ್ಯಾನಿಕಲ್ ಇಂಜಿನಿಯರ್.
ಹಾ ಹಾ
ಚಿಕ್ಕವನಿಗೆ ಇಬ್ಬರು ಮಕ್ಕಳು, ಶ್ರೀವತ್ಸ, ಶ್ರೀನಿಧಿ, ಎಲ್ಲರೂ ಒಟ್ಟಿಗೆ ಆಗಿದ್ದಾರೆ.
ಹಾ
ನನಗೆ ಆ ಮಕ್ಕಳನ್ನು ಸಂಗೀತಕ್ಕೆ ಮತ್ತೆ ಯೋಗಕ್ಕೆ ಅದಕ್ಕೆ ಕರ್ಕೊಂಡು ಬರುದು ಹೋಗುದು ಎಂದು ಭಾರಿ ಖುಷಿ ಆಗ್ತದೆ.
ಹಾ ಸೂಪರ್.
ಮತ್ತೆ ಅವರ ಅಜ್ಜಿ ಸಹ, ಅವರು ಸಹ ಹಾಗೆ, ಅವರ ನನ್ನ ಮಕ್ಕಳನ್ನು ಹೇಗೆ ಬೆಳೆಸಿದ್ದಾರೆ ಹಾಗೆಯೇ ಅವರನ್ನು ಸಹ ಬೆಳೆಸ್ತಾ ಇದ್ದಾರೆ.
ಹಾ ಹಾ
ನನ್ನ ಈಗ ದೊಡ್ಡ ಮಗ ಇಷ್ಟು ಪ್ರಾಯ ಆಯಿತು, ಆದರೂ ಪ್ರತಿಯೊಂದು ಅಮ್ಮ ಹತ್ರ ಕೇಳಿ ನಮ್ಮ ಹತ್ರ ಕೇಳಿ ಮುಂದೆ ಮಾಡ್ತಾರೆ.
ಕೇಳಿ ಮಾಡ್ತಾರೆ. ಆಯ್ತು. ಸಂಸ್
ಅವರಿಗೆ ಕೇಳಬೇಕೆಂದಿಲ್ಲ, ಆದರೆ ನಮ್ಮ ಹಿರಿಯರಿಗೆ ಒಂದು ಗೌರವ ಕೊಟ್ಟು ಮತ್ತೆ ನಮ್ಮ ಒಂದು ಅನುಭವವನ್ನು ಇದು ಮಾಡಿ ಮಾಡ್ತಾರೆ ಅವನು.
ಹಾ ಮಕ್ಕಳ
ಆ ಇದು ನನ್ನ ಮಗಳು, ಅವರು ತಮ್ಮನ ಮಕ್ಕಳಿಬ್ರು.
ತಮ್ಮನ ಮಕ್ಕಳು
ಹಾ, ನಾವು ಜಾಯಿಂಟ್ ಫ್ಯಾಮಿಲಿ, ಒಟ್ಟಿಗೆ ಇರುದು.
ಜಾಯಿಂಟ್ ಫ್ಯಾಮಿಲಿ ಒಟ್ಟಿಗೆ ಇದ್ದೀರಿ.
ಹೌದು.
ಬಹಳ ಖುಷಿ ವಿಚಾರ. ಮೊದಲು ಇದನ್ನ ಮಾತಾಡ್ಬೇಕಾಗಿದೆ. ಹಾ ಅಮ್ಮ ಹೇಳಿ, ನಿಮ್ಮ ಹೆಸರು?
ಲಕ್ಷ್ಮೀ ಪ್ರಭು ಅಂತ.
ಲಕ್ಷ್ಮೀ ಪ್ರಭು ಅವರು.
ಹೌದು
ಒಂದು ಕೂಡು ಕುಟುಂಬ ನೋಡಿನೇ ಬಹಳ ದಿವಸ ಆಯ್ತು, ಎಲ್ಲರೂ ಸೇರಿರುವಂತದ್ದು ಬಹಳ ಅದ್ಭುತವಾದದ್ದು. ಏನ್ ಹೇಳ್ತೀರಿ?
ಹೌದು ಹೌದು, ನಾವೆಲ್ಲ ಒಟ್ಟಿಗೆ ಇರುವುದು ಮತ್ತೆ ಒಂದು ಪ್ರೀತಿಯಿಂದ ಇದ್ದೇವೆ. ಒಬ್ರು ಸೊಸೆ ಏನಾದ್ರೂ ಮಾತಾಡಿದ್ರೆ ನಾ ಸುಮ್ನೆ ಇರ್ತೇನೆ, ನಾನೇನಾದ್ರೂ ಮಾತಾಡಿದ್ರೆ ಅವರು ಸುಮ್ನೆ ಇರ್ತಾರೆ. ಹಾಗಾಗಿ ಏನು ನಮ್ಮಲ್ಲಿ ಜಗಳ ಮಾತು ಎಲ್ಲ ಬರ್ದಿಲ್ಲ, ಜಗಳ ಮಾಡ್ಕೊಳ್ಳುದಿಲ್ಲ. ಮತ್ತೆ ಏನಾದ್ರೂ ಬೇಜಾರಿದ್ರೆ ಅದನ್ನ ನಾವು ಸರಿ ಮಾಡ್ಕೊಳ್ತೇವೆ. ಅಂದ್ರೆ ಸಮಾಧಾನವಾಗಿ ಇರುವಾಗ ನೀವು ಹಾಗೆ ಮಾಡಬಾರ್ದು, ಹೀಗೆ ಸರಿ ಸರಿ ಹೀಗೆ ಮಾಡ್ಬೇಕಿತ್ತು ಅಂದ್ರೆ ನಾವು ಏನೋ ಎಣಿಸ್ತೇವೆ, ಏನೋ ಅದು ಆ, ಒಂದೊಂದು ವರ್ಡ್ಸಿಗೆ ಎರಡೆರಡು ಅರ್ಥ ಇರ್ತದೆ ನೋಡಿ. ನಾವು ಸುಲಭದಲ್ಲಿ ಸ- ಸಮಾಧಾನದಲ್ಲಿ ತಗೊಂಡ್ರೆ ಅದು ಒಳ್ಳೆ ರೀತಿ ಇರ್ತದೆ. ನಮ್ಮ ಮನ್ಸಲ್ಲೇ ಎಂತಾದ್ರೂ ಹೊಟ್ಟೆ ಕಿಚ್ಚು ತರ ಇದ್ರೆ ಅವ್ರು ಹೇಳಿದ್ದೆಲ್ಲ ತಪ್ಪು ಅನ್ಸ್ತದೆ. ಹಾಗೆ ನಾವು ಸಮಾಧಾನವಾಗಿದ್ದು ಏನ್ ಹೇಳ್ತಾರೆ ಅಂತ ಕೇಳ್ಕೊಂಡು ಒಂದ್ ವೇಳೆ ಅವ್ರದ್ದು ತಪ್ಪಿದ್ರು ಸಹ ಮತ್ತೆ ಸಮ ಅವರು ಸಮಾಧಾನ ಆಗುವಾಗ ನಾವು ಹೇಳ್ಬೇಕು. ಹಾಗಿದ್ರೆ ಆ, ಅವಾಗೆ ಅವಾಗ್ಲೇ ಹೇಳಿದ್ರೆ ಅವರಿಗೆ ಸಿಟ್ಟು ಬರ್ತದೆ, ನಮ್ಗೂ ಸಿಟ್ಟು ಬರ್ತದೆ, ಇಬ್ರಿಗೂ ಜಗಳ ಆಗ್ತದೆ.
ಅವಾಗ್ಲೇ ಅಲ್ಲ.
ಅದೇ ಅವ್ರೇನಾದ್ರೂ ಹೇಳಿದ್ರೆ ನಾನ್ ಸುಮ್ನೆ ಇರ್ತೇನೆ, ನಾನ್ ಹೇಳಿದ್ರೆ ಏನು ಹೇಳಿದ್ರು ಅವ್ರು ಸುಮ್ನೆ ಇರ್ತಾರೆ. ಅಂದ್ರೆ ನಮ್ದು ಅತ್ತೆ ಸೊಸೆ ಅಂದ್ರೆ ಮತ್ತೆ ಪ್ರೀತಿಯಿಂದ ಇರ್ತೇವಲ್ಲ, ಯಾವಾಗ್ಲೂ ನಾವು ಹೆಚ್ಚಾಗಿ ಪ್ರೀತಿಯಿಂದ ಇರ್ತೇವೆ. ಏನ್ ಬೇಕಾದ್ರೆ ನಾವು ಅವರಿಗೆ ಕೊಡ್ತೇವೆ, ಅವರು ನಮ್ಗೆ ಕೊಡ್ತಾರೆ. ಆ, ನಾನೊಂದು ಏನಾದ್ರೂ ಒಂದು ಮುನ್- ಮುನ್ನೂರು ರೂಪಾಯಿ ಸಾರಿ ತಂದ್ರೆ ಅವಳು ನನ್ಗೆ ಸ- ಸಾವಿರದ ಸಹ ತಂದು ಕೊಡ್ತಾಳೆ. ಹಾಗಾಗಿ ಒಳ್ಳೆ ಪ್ರೀತಿಯಿಂದ ಇರ್ತೇವೆ. ಎಂತ ತಂದ್ರು ನಾನ್ ಸಣ್ಣ ವಸ್ತು ತಂದ್ರೆ ಅವರು ದೊಡ್ಡ ವಸ್ತು ತಂದು ಕೊಡ್ತಾರೆ. ಆಗ ನಮ್ಗೆ ಸಣ್ಣ ವಸ್ತು ಕೊಡುವಂತದ್ದು ಪ್ರೀತಿ ಇರ್ಬೇಕು, ಮನ್ಸಿರ್ಬೇಕು. ಆ, ನಮ್ಮ ಮಕ್ಕಳು, ನಮ್ಮ ಮಗ, ನಮ್ಮ ಸೊಸೆ ಸಹ ನಮ್ಮ ಬಂದವಳು ನನ್ನ ಮಗಳ ಹಾಗೆ ನಮ್ಗಿಬ್ರು ಗಂಡು ಮಕ್ಳು ಇರುದು. ಹಾಗೆ ನಾವು ಹೆಣ್ಣು ಸೊಸೆಯರನ್ನು ಆ, ನನ್ನ ಸ್ವ ಮಕ್ಕಳ ಹಾಗೆ ಹೆಣ್ಣು ಮಕ್ಕಳ ಅಂತ ಹೇಳ್ಕೊಂಡೇ ತಿಳ್ಕೊಳ್ತೀನಿ. ಆದ್ರೆ ಮಕ್ಕಳಿಗೆ ಸಹ ಅವರು ಕೆಲ್ಸಕ್ಕೆ ಹೋದ್ರೆ ನಾನೆಲ್ಲ ಮಕ್ಕಳದ್ದೆಲ್ಲ ಕೆಲಸ ಮಾಡ್ಕೊಂಡು ಪ್ರೀತಿಯಿಂದ ಇರ್ತೇವೆ ಅಷ್ಟೇ. ಅದೇ
ಹಾ, ಹೇಳಿ.
ಅವರ ಸಪೋರ್ಟ್ ಅಷ್ಟು ಇದ್ದಿದ್ರಿಂದ ನಾವು ಇಷ್ಟು ಬೆಳಿಲಿಕ್ಕೂ ಇದಾಯ್ತು.
ಕಾರಣ.
ಮತ್ತೆ ನಮ್ಮ ತುಂಬಾ ಇವೆಂಟ್ಸ್ಗೆಲ್ಲ ನಾವು ಸಹ ಹೋಗ್ತೇವೆ. ಹೋಗುವಾಗ ಮಕ್ಕಳನ್ನು ಅಂದ್ರೆ ನಾನು ಒಬ್ಳೆ ಹೋಗುದಿಲ್ಲ, ನಾನು ಅಂದ್ರೆ ನನ್ನ ತಂಗಿ, ತಂಗಿ ಅಂದ್ರೆ ಮೈದ್ ನನ್ನ ಹೆಂಡತಿ ಸಹ ಇಬ್ರು ಒಟ್ಟಿಗೆ ಹೋಗ್ತೀವಿ ನಾವು. ಕೆಲವೊಮ್ಮೆ ಇಬ್ರು ಒಟ್ಟಿಗೆ ಹೋಗುವಾಗ ಈ ಮೂವರನ್ನು ಮೇಂಟೈನ್, ಮಕ್ಕಳನ್ನು ಮೇಂಟೈನ್ ಮಾಡೋದು ಎಷ್ಟು ಕಷ್ಟ ಅಂತ ಗೊತ್ತು. ಆದ್ರೆ ಮೂವರನ್ನು ಆ ಮೇಂಟೈನ್ ಮಾಡ್ಕೊಂಡು ಅವರು ಇರ್ತಾರೆ. ಅಂದ್ರೆ ಈ ಮೂವರಿಗೆ ಸಹ ನಾವು ಅಪ್ಪ ಅಮ್ಮ ಇಲ್ಲದಿದ್ರು ಆಗ್ತದೆ, ಅಜ್ಜಿ ಅಜ್ಜ ಬೇಕು. ಎಲ್ಲಿಗೂ ಹೋಗ್ ನಾವು ಎಲ್ಲಿಗಾದ್ರೂ ಒಂದ್ ರಾತ್ರಿ ಇಲ್ಲದಿದ್ರು ಅಜ್ಜ ಅಜ್ಜಿಯೊಟ್ಟಿಗೆ ನಿಲ್ತಾರೆ. ಬೇರೆ ಮನೆಯಲ್ಲಿ ನೋಡಿದಾಗೆ ನಾನು ತಾಯಿ ಇಲ್ಲದೆ ಮಕ್ಕಳು ನಿಲ್ಲುದಿಲ್ಲ. ಅದು ನಮ್ಮ ಮನೆಯಲ್ಲಿ ಹಾಗೆಲ್ಲ, ಅಜ್ಜಿ ಅಜ್ಜ ಇದ್ರೆ ಸಾಕಾಗತ್ತೆ ಅವರಿಗೆ.
ಏನಪ್ಪ, ಎಲ್ಲಾರ ಮನೆಗೂ ನಿಮ್ಮಂತ ಅತ್ತಿ ಸೊಸೆ ಇದ್ರೆ ನಂದನವನ ಅದ.
ಖಂಡಿತ ಸರ್.
ಎಲ್ರು ಎಲ್ರು ಕೇಳ್ತಾರೆ ನಮ್ಮನ್ನ, ನೀವು ಒಟ್ಟಿಗೆ ಇದ್ದೀರಾ, ಹೌದಾ, ಏನು ಅವನು ಬೇರೆ ಮನೆ ಮಾಡಿದ ಅಂತ ಹೇಳಿದ ಹೇಳಿದ್ರು ಯಾರಾದ್ರೂ ಆಗದಿದ್ದವ್ರು ಹೇಳ್ತಾರಲ್ಲ ಹಾಗೆ.
ಅಂದ್ರೆ ನಾವು ಮೊದ್ಲೊಂದು ಮನೆಯಲ್ಲಿದ್ವಿ ನಮ್ದು, ಆ ಈ ಮನೆ ಕಟ್ತಿರುವಾಗ ಹೇಳುದು ಅದು ದೊಡ್ಡ ಮಗನಿಗಲ್ಲ, ಅದು ಸಣ್ಣ ಮಗನಿಗಲ್ಲ ಅಂತ. ಇಲ್ಲಿ ಬಂದ ನಂತರ ಸಹ ಅವರವರೇ ಡಿಸೈಡ್ ಮಾಡ್ಕೊಳ್ಳೋದು.
ಅವರೇ ಡಿಸೈಡ್ ಮಾಡ್ತಾರೆ. ಹೇಳಿ, ನಿಮ್ದು ಒಂದು ಒಂದ್ ದೊಡ್ಡ ಜವಾಬ್ದಾರಿ ಸರ್, ಇಬ್ರು ಮಧ್ಯೆ ನೀವೊಂದು ನಿಂತ್ಕೋಬೇಕಾಗತ್ತೆ. ಹೇಗೆ ನಿಮ್ ಜವಾಬ್ದಾರಿ ಏನಂತೀರಿ?
ನಾನು ಮತ್ತೆ ತಮ್ಮ ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇದೆ ಸರ್.
ಹ್ಮ್
ಇವತ್ತಿನ ಚಿಕ್ಕ ನಾವು ಬೆಂಗಳೂರಲ್ಲಿ ಒಟ್ಟಿಗೆ ಇದ್ದು, ಫಸ್ಟ್ ನನ್ನ ತಮ್ಮ ಬೆಂಗಳೂರು ಹೋದ್ರು, ಮತ್ತೆ ನಾನು ಬೆಂಗಳೂರು ಹೋದೆ.
ಹ್ಮ್
ಅಲ್ಲಿ ಒಂದು ಎಂಟು ಹತ್ತು ವರ್ಷ ಒಟ್- ಎಂಟು ವರ್ಷ ಇದ್ದು, ಎಂಟು ವರ್ಷ ಬೆಂಗಳೂರಲ್ಲಿ ಒಟ್ಟಿಗೆ ಇದ್ದು. ಅಲ್ಲೇ ನಂತರ ಮ್ಯಾರೇಜ್ ಆಯ್ತು, ಇವ್ರು ಅಲ್ಲಿಗೆ ಬಂದ್ರು. ಹಾಗೆ ಮತ್ತೆ ಸ್ವಲ್ಪ ಸಮಯ ಇದ್ದು, ಮತ್ತೆ ನಾವು ನಂಗೆ ಮಂಗಳೂರಿಗೆ ಟ್ರಾನ್ಸ್ಫರ್ ಆಯ್ತು. ಹಾಗೆ ನಾವು ಮಂಗಳೂರು ಬಂದೆ, ಮತ್ತೆ ಅವರಲ್ಲಿದ್ದು ಅವ್ರು ಸೀದಾ ಫಾರಿನ್ ಹೋದ್ರು.
ಈ ಆ, ಬಹಳ ಅಂದ್ರೆ ಒಂದ್ ಸಮತೂಕ ಇರ್ಬೇಕಾಗ್ತದೆ ಹೆಂಡತಿ ಮತ್ತೆ ಆ ತಾಯಿ ಮಧ್ಯೆ.
ಹೌದು. ಅದು ಖಂಡಿತ ಸರ್. ಎಲ್ಲರ ಸಿಂಪಲ್ ಏನಂತ ಹೇಳಿದ್ರೆ, ಇಲ್ಲಿ ಕೇಳಿ ಇಲ್ಲಿ ಬಿಟ್ಟರೆ ಉಂಟಲ್ಲ ಏನ್ ಪ್ರಾಬ್ಲಮ್ ಇಲ್ಲ. ಇಲ್ಲಿ ಕೇಳಿದ್ ಇಲ್ಲಿಂದ ಬಂದ್ರೆ ಮಾತ್ರ ಎಲ್ಲ ಸ್ಟಾರ್ಟ್ ಆಗತ್ತೆ. ಸಾಧ್ಯವಾದಷ್ಟು ಎಲ್ರದ್ದು ಕೇಳಬೇಕು, ಇಲ್ಲಿಂದ ಮಾತ್ರ ಲಿಮಿಟೆಡ್ ಬರ್ಬೇಕಷ್ಟೇ, ನನ್ನ ಒಪಿನಿಯನ್.
ಏ ಅದ್ಭುತವಾದ ಟಿಪ್ಸ್ ಕೊಟ್ರಿ.
ಇಲ್ಲ ನಿಮ್ಗೆ ಇಷ್ಟು ಜನ ಎಲ್ಲರನ್ನ ಮೇಂಟೈನ್ ಮಾಡೋದು ಅದು ಮೇನ್ ಸೀಕ್ರೆಟ್.
ಮತ್ತೆ ಎಲ್ಲ ಎಲ್ಲ ತಾಯಂದಿರು ಸಹ ಮಕ್ಕಳಿಗೆ ಸಣ್ಣ ಮಗುವಿಂದನೂ ಏನಾದ್ರೂ ಆ, ಓದಿಸಬೇಕು, ಬರಿಸ್ಬೇಕು, ಓದ್ಲಿಕ್ಕಲ್ಲ ಮನೆ ಕೆಲಸ ಏನಾದ್ರೂ ಮಾಡುವಂತದ್ದಿದ್ರೆ ಸಣ್ಣ ಮಕ್ಕಳಿಂದ ಕಲಿಸ್ಬೇಕು ಸರ್. ಹಾಗಿದ್ರೆ
ಮತ್ತೆ ಇನ್ನೊಂದೇನಂತ ಹೇಳಿದ್ರೆ, ಆ ಮನೆ ಹೆಡ್ ಆಫ್ the department ಉಂಟಲ್ಲ, ಅವರು ಕರೆಕ್ಟ್ ಆಗಿ ಮ್ಯಾನೇಜ್ ಮಾಡಿದ್ರಿಂದ ತುಂಬಾ ಇಂಪಾರ್ಟೆಂಟ್ ಇದ್ರಲ್ಲಿ.
ಹಾ ಹಾ ಹಾ
ಯಾಕಂದ್ರೆ ಅಮ್ಮ ಮತ್ತೆ ಅಪ್ಪ ಉಂಟಲ್ಲ, ಅವರು ಕರೆಕ್ಟ್ ಮ್ಯಾನೇಜ್ ಮಾಡಿದ್ರೆ, ನಮ್ಮ ಚಿಕ್ಕದಿಂದಿರುವಾಗ ನಮ್ಗೆ ಒಟ್ಟಿಗೆ ಇರ್ರಿ, ಆ, ಒಟ್ಟಿಗೆ ಮಾಡಿ ಅಂತ ಹೇಳುವುದನ್ನು ಚಿಕ್ಕದ್ರಿಂದ ಕಲ್ತಿದ್ರಿಂದ ಇವತ್ತಿನವರೆಗೂ ವ್ಯಾವಹಾರಿಕವಾಗಿಯೂ ಇರುವಂತದ್ದು ಎಲ್ಲ ಒಟ್ಟಿಗೆ ಇದ್ದೇವೆ.
ಓಕೆ ಹಾ
ಹಾಗೆ
ಇಲ್ಲ, ಅವರು ಅಬ್ರಾಡ್ ಹೋಗುವ ಮುಂಚೆನೂ ನಮ್ಮ ಇದ್ರಲ್ಲೇ ಒಟ್ಟಿಗೆ ಇದ್ವಿ ನಾವು. ಅಂದ್ರೆ ಫ್ಯಾಕ್ಟರಿಯಲ್ಲಿ ಒಟ್ಟಿಗೆ ಅವರು ಅವರು ಇವರು ಇಬ್ರು ಸೇಲ್ಸ್ ಎಲ್ಲ ನೋಡ್ಕೊಳ್ತಿದ್ರು. ನಾನು ನನ್ನ ತಂಗಿ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ನೋಡ್ಕೊಳ್ತಿದ್ವಿ.
ಹಿಂಗಾಗಿದ್ದಕ್ಕೆ ಸಂಸ್ಥೆ ಕಟ್ಟಕ ಇದೆ.
ಹೌದು.
ಯಜಮಾನ್ರು, ಎಷ್ಟು ಖುಷಿ ಇದೆ ನಿಮ್ಗೆ ತುಂಬ ಕುಟುಂಬ?
ಹೌದು, ನಮಗೆ ಹಣವೇ ಮುಖ್ಯ ಅಲ್ಲ, ನಮ್ಮ ಮಕ್ಕಳು ಮತ್ತೆ ಮೊಮ್ಮಕ್ಕಳು ಎಲ್ಲ ಉಂಟಲ್ಲ, ಒಂದು ಭಾರಿ ಸಂತೋಷವಾಗ್ತದೆ. ಎಂದ್ರೆ ಜೀವನದಲ್ಲಿ ಉಂಟಲ್ಲ, ಒಂದು ನಾವು ಸಣ್ಣ ಮಕ್ಕಳಾಗೆ ಇದ್ದೇವೆ ಒಟ್ಟಿಗೆ. ಈಗ
ಆಟ ಆಡ್ಕೊಂಡೆಲ್ಲ ಇಂಥದ್ದೆಲ್ಲ ಒಟ್ಟಿಗೆ ಇದ್ದಿದ್ರಿಂದ ಅವ್ರು ಬೆಳೆಯುವುದು ಗೊತ್ತಾಗುದಿಲ್ಲ ಸರ್.
ಹೌದು, ಈಗ ಮೊಮ್ಮಕ್ಕಳು ಉಂಟಲ್ಲ.
ಅಂದ್ರೆ ಮಕ್ಕಳೆಲ್ಲ ಒಟ್ಟೊಟ್ಟಿಗೆ ಬೆಳೀತಾರೆ. ಒಂದು ಈಗ ಎಲ್ಲ ಹೆಚ್ಚಾಗಿ ಒಂದೇ ಮಗು, ಅದಕ್ಕೆ ಯಾರೊಟ್ಟಿಗೂ ಆಟ ಆಡ್ಲಿಕ್ಕಿಲ್ಲ, ಯಾರೊಟ್ಟಿಗೂ ಸೇರ್ಲಿಕ್ಕಿಲ್ಲ, ಒಂದು ಪ್ರೀತಿ ಅಂತ ಅಂತ ಗೊತ್ತಾಗ್ಲಿಕ್ಕಿಲ್ಲ, ಮತ್ತೆ ಒಬ್ರಿಗೆ ಕೊಡ್ಬೇಕು ಅಂತ ಅನ್ಸುದಿಲ್ಲ. ಮತ್ತೆ ನಾವು ಮೊದಲು ಎಂತ ಅಂದ್ರೆ ನಮ್ಮ ನಮ್ಮ ಕೈಯಲ್ಲಿ ಏನು ಉಂಟು ಸರ್, ಅದು ಬಂದವರಿಗೊಂದು ಅವರ ಕೈ ಸಣ್ಣ ಮಕ್ಕಳ ಕೈಯಿಂದ ಕೊಡಿಸ್ಬೇಕು. ಹಾಗೆ ಕೊಡಿಸ್ತಾ ಇದ್ರೆ ಅವರಿಗೆ ಮತ್ತೆ ಬಂದವರಿಗೊಂದು ಕೊಡುವ ಅಂತ ಅನಿಸ್ತದೆ. ಇಲ್ಲಾಂದ್ರೆ ಇದ್ದ ಈಗ ತುಂಬಾ ಹಣವಂತರು ಸಹ ಇನ್ನೊಬ್ರಿಗೆ ಒಂದು ಐದು ಪೈಸದ ವಸ್ತು ಕೊಡುದಿಲ್ಲ, ಒಂದು ಬಾಗ್ಲಿಗೆ ಬಂದವರನ್ನು ನೀರು ಕೊಡುದಿಲ್ಲ. ಬಂದವರಿಗೊಂದು ನೀರು ಕೊಡ್ಲಿಕ್ಕೆ ಮಕ್ಕಳಿಂದ ಕಲಿಸಿದ್ರೆ, ಈಗ ಎಂತ ಬಂದ್ರು ನನ್ನ ಯಾರ ಫ್ರೆಂಡ್ಸ್ ಬಂದ್ರೆ ನಿಮ್ಗೆ ಏನ್ ಬೇಕು, ಸಂಡಿಗೆ ಬೇಕಾ, ನಿಮ್ಗೆ ಕಾಯಿ ಮಜ್ಜಿಗೆ ಮೆಣಸು ಬೇಕಾ, ಬನ್ನಿ ನಾನ್ ಕೊಡ್ತೇನೆ ಅಂತ ನಮ್ಮ ಮಕ್ಕಳು ಮೇಲೆ ಎಲ್ಲಿ ಇಟ್ಟಿದ್ರು ಹೋಗಿ ಹತ್ತಿ ತೆಗೆದು ಕೊಡ್ತಾರೆ. ನನ್ಗೆ ಖುಷಿ ಆಗ್ತದೆ, ಅಂದ್ರೆ ಬಂದವರಿಗೊಂದು ಕೊಡ್ಬೇಕು ಅಂತ ನನ್ನ ಮನ್ಸಲ್ಲೂ ಉಂಟು. ಹಾಗೆಯೇ ನಾನು ಮಕ್ಕಳಿಗೆ ಸಹ ಹಾಗೆ ಕಲಿಸಿದ್ದೇನೆ. ಇಲ್ಲ ಅಂದ್ರೆ ಒಬ್ರು ವಸ್ತು ಒಬ್ರಿಗೆ ಕೊಡುದಿಲ್ಲ ಕೆಲವು ಮಕ್ಕಳು. ಈಗ ಹಾಗಿದ್ರೆ ಅವರಿಗೆ ತನ್ನಷ್ಟಕ್ಕೆ ಪ್ರೀತಿ ಬರ್ತದೆ ಸರ್. ಅವರು ನಮ್ಮವರು, ನಮ್ಗೆ ಅವರಿಗೆ ಕೊಟ್ರೆ ನಮ್ಗೆ ಪ್ರೀತಿ ಮಾಡ್ತಾರೆ, ನಾವು ಅವರಿಗೆ ಪ್ರೀತಿ ಮಾಡ್ಲಿಕ್ಕೆ ಆಗ್ತದೆ ಅಂತ ಗೊತ್ತಾಗ್ತದೆ. ಹಾಗೆ ಮಕ್ಕಳು ಮತ್ತೆ ಇದು ಚಿಕ್ಕಾಗಿಂದ ಸಹ ಅವ್ರವ್ರು ಸಹ ಹೊಂದ್ಕೊಂಡು ಒಬ್ರೊಬ್ರು ಜಗಳ ಆಡ್ಕೊಂಡಿದ್ರೆ ನಿನ್ನ ಅಕ್ಕ ಅಲ್ಲ, ನಿನ್ನ ತಂಗಿ ಅಲ್ಲ, ನೀನು ಅವನಿಗೆ ಪ್ರೀತಿ ಮಾಡ್ಬೇಕು, ಆಗ ಅವಳು ನಿನ್ಗೆ ಪ್ರೀತಿ ಮಾಡ್ತಾಳೆ, ನೀನೇನಿದ್ರು ಅವನಿಗೆ ಕೊಡ್ಬೇಕು, ಅವನ ಹತ್ರ ಎಂತ ಇದ್ರು ಇವಳಿಗೆ ಕೊಡ್ಬೇಕು ಅಂತ ಮನ್ಸಾಗ್ತದೆ. ಆಗ ತಗೊಳುದು ಕೊಡುವುದು ಇದು ಜಗಳ ಆಗುದಿಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇರ್ತಾರೆ ಅಂತ ತಾಯಂದಿರಿಗೆ ಹೇಳುವ ವಿಷಯ.
ಏಯ್ ಅದ್ಭುತ ಅದ್ಭುತ. ಪುಟಿ, ನಿನ್ನ ಹೆಸರೇನ್ಮ?
Srilakshmi.
Srilakshmi. ಏನ್ ಓದ್ತಾ ಇದೀಯಮ್ಮ?
Fourth standard.
Fourth standard. ನಿನ್ನ ಹೆಸರೇನಾ?
Srivatsa.
Srivatsa. ನೀನೇನ್ ಓದ್ತಾ ಇದೀಯಾ?
U K G.
U K G. ನೀನು?
ಶ್ರೀನಿಧಿ.
ಶ್ರೀನಿಧಿ.
ಶ್ರೀನಿಧಿ, super sweet. ನನ್ಗೇನ್ ಕೊಡ್ತೀರಿ ಇವತ್ತ? ಏನ್ ಕೇಳಿದ್ರು ಕೊಡ್ತೀರಾ? ಹೇಳ್ಕೊಟ್ಬಿಟ್ರ ನಿಮ್ಮ ಅಜ್ಜಿ? ಏಯ್ ಬಹಳ ಖುಷಿ ಆಯ್ತಮ್ಮ. ಇನ್ನೊಬ್ಬರಿಗೆ ಮಾದರಿ ಇದನ್ನೇ ಹೇಳ್ಬೇಕಾಗಿತ್ತು ಇವತ್ತು. ಏನಾಗಿದೆ ಎಲ್ಲ ಕಳ್ಕೊತಾ ಇದೀವಿ, ಇನ್ನೆಲ್ಲ ಹುಡುಕ್ತೀವಿ. ಹಾಗಾಗಿ ನಿಮ್ ಫ್ಯಾಮಿಲಿ ನೋಡಿ ಖುಷಿ ಆಯ್ತು.
ಹೌದು, ನಾವು ಮತ್ತೆ ಸಣ್ಣ ಮಕ್ಕಳಿಂದ ಸಹ ಆ, ಒಂದು ಸಕ್ ಚಿಕ್ಕವರು ಇರುವಾಗನೇ ಬೆಳಿಗ್ಗೆ ಎದ್ದು ಕೂಡ್ಲೆ ಇದು ಇಡ್ತಿದ್ದು, ಎಂತ ಭಕ್ತಿಗೀತೆದ್ದು ಸಿಡಿ ಎಲ್ಲ ಇಡ್ತಿದ್ದು. ಅದನ್ನ ಕೇಳ್ಕೊಂಡು ಕೇಳ್ಕೊಂಡು ಅವರಿಗೆ ಹಾಡ್ಲಿಕ್ಕೂ ಬರ್ತದೆ ಈಗ.
ಹಾ, ಹೌದಾ?
ಹಾ, ಒಳ್ಳೆ ಹಾಡ್ತಾರೆ ಮತ್ತೆ. ಹೌದು ಹಾಡ್ತಾರೆ, ಮತ್ತೆ
ಹಾ,
ಡೈಲಿ ಭಜನೆ ಮಾಡುದು, ಭಜನೆ.
ಸೂಪರ್.
ಭಜನೆ ಮಾಡ್ತೇವೆ ಎಲ್ಲ ಒಟ್ಟಿಗೆ ಕೂತ್ಕೊಂಡು. ಹಾಗೆ ಆ, ಹಾಡ್ಲಿಕ್ಕೂ ಗೊತ್ತುಂಟು, ಮತ್ತೆ ಡ್ಯಾನ್ಸ್ ಎಲ್ಲ ಮಾಡ್ತಾರೆ, ಮತ್ತೆ ಎಲ್ಲ ತೊಂದ್ರೆ ಇಲ್ಲ ಸರ್.
ತಾವೊಂದು ಬನ್ನಿ.
Thank you, ಒಳ್ಳೇದಾಗ್ಲಿ ನಿಮ್ಗೆಲ್ಲ. ನನಗೆ ಭಾರ ಮಾಡಿದ್ರಿ.
ತಮ್ಮ ತಮ್ಮ ಇಲ್ಲಿಗೆ ಬಂದದಕ್ಕೆ ನಮ್ಮ ಕೇಳಿದ್ರಿ, ನೀವು ಬಂದ್ರಿ, ಖುಷಿ ಆಯ್ತು.
ನಿಮ್ಮ ವಿಡಿಯೋಗಳನ್ನು ನಾವು ಮುಂಚೆ ನೋಡ್ತಾ ಇದ್ದೇವೆ. ನಿಮ್ಮ ಖುದ್ದು ಒಂದು ನೋಡಿ ನೀವು ಬಂದದ್ದು ನಮಗೆ ಭಾರಿ ಸಂತೋಷವಾಯಿತು.
ತುಂಬಾ ಖುಷಿ ಆಯ್ತು.
ತುಂಬಾ ವಿಡಿಯೋ ನೋಡಿದ್ದೇವೆ.
ನನಗೂ ಖುಷಿ ಆಯ್ತು, ನನಗೂ ಖುಷಿ ಆಯ್ತು ನಿಮ್ಮ family. Thank you very much. Thank you, thank you.